Hi friends, welcome to Tushar Aradhya YouTube channel. ಈ ವರ್ಷದ ಈ ಸೀಸನ್ನ ಮೊದಲನೇ ಮಾವಿನ ಹಣ್ಣು. ಬನ್ನಿ, ನನ್ನ ಮಗ ಎಷ್ಟು ಬಿಲ್ಡಪ್ ತೊಗೊತಾನೆ ನೋಡೋಣ.
ಚಿನ್ನಮ್ಮ, ಚಿನ್ನಮ್ಮ, ನಾನು ನಿಂಗೆ ಅಂತ ಏನೋ ತಂದಿದ್ದೀನಿ. ಯಾಕೆ ಕಣ್ಣು ಮುಚ್ಕೊಂಡಿದ್ದೀರಾ? ನಾನು ನಿನಗೆ ಅಂತ ಏನೋ ತಂದಿದ್ದೀನಿ. ಹಾಂ,
ನೀವು ಕಣ್ಮುಚ್ಕೊಳ್ಳೋಣ.
ಇಲ್ಲ, ನಾನು ನಿಮಗೆ ಅಂತ ಏನೋ ತಂದಿದ್ದೀನಿ, ಕೊಡಲಾ?
ಹ್ಞೂ.
ಹ್ಞೂ, ನಿಜ ಕೊಡಲಾ?
ಎಸ್. ಎಸ್ ಅಮ್ಮ.
ಟೆನ್
ಅಮ್ಮ ಐತೆ ಅಮ್ಮ.
ಹಾಂ,
ಅಮ್ಮ ಐತೆ ಅಮ್ಮ.
ಏನದು?
Mango.
ಹಾಂ, Mango.
Mango.
ಹಾಂ,
Mango ಅಮ್ಮ.
ಮ್ಯಾಂಗೋನಾ?
ಹಾಂ.
ನಿಂಗೆ ಇಷ್ಟನಾ?
ಹಾಂ.
ಹಾಂ, ಸರಿ ಬಿಡು, ಓಕೆ, ಕೊಡು, ನಾಳೆ ಕೊಡ್ತೀನಿ.
ಹಾಂ. ಅಮ್ಮ ಪ್ಲೀಸ್ ಅಮ್ಮ, ಓನ್ಲಿ ಒನ್ ಅಮ್ಮ.
ಹಾಂ ಹಾಂ,
ಅಮ್ಮ ಪ್ಲೀಸ್ ಅಮ್ಮ, ಓನ್ಲಿ ಒನ್.
ಓನ್ಲಿ ಒನ್ನ? ಬೇಡ ಮಗನೇ, ನಾಳೆ ತಿನ್ನವಂತೆ.
ಅಮ್ಮ ಪ್ಲೀಸ್ ಅಮ್ಮ.
ಹಾಂ,
ಅಮ್ಮ ಪ್ಲೀಸ್.
ಇಲ್ಲಿ ನೋಡು ನನ್ನ.
ಅಮ್ಮ ಪ್ಲೀಸ್ ಅಮ್ಮ.
ಕಾಲಿಗೆ ಬೀಳ್ತೀಯ ಕೊಡ್ತೀನಿ. ಹಾಂ, ಕಾಲಿಗೆ ಬೀಳ್ತೀಯಾ? ಎಷ್ಟು ಬೇಕು? ಒನ್ ಬೇಕಾ ಟೂನಾ? ಹಾಂ, ಎಷ್ಟು?
ಅಮ್ಮ ಟು. Only two.
Only two. ಸರಿ, ತಗೊಂಡು ತಿನ್ಬಿಡು ಮತ್ತೆ.
ಅಮ್ಮ.
ಹೆಂಗಿದೆ? ಸ್ವೀಟಾಗಿದೆಯಾ? ಹೇಗಿದೆ?
ಅಮ್ಮ ಅಮ್ಮ ಸ್ವೀಟ್ ಆಗಿದೆ.
ಸ್ವೀಟಾಗಿದೆಯಾ?
ಹ್ಞೂ.
ಮೈ ಗಾಡ್. ವರ್ಷದ ಮೊದಲನೇ ಈ ಸೀಸ್ನ ಈ ಸೀಸನ್ನಲ್ಲಿ ಬಿಟ್ಟಿರುವಂಥ ಮೊದಲನೇ ಮಾವಿನ ಹಣ್ಣು. ಫಸ್ಟ್ ಟೇಸ್ಟ್ ನನ್ನ ಮಗ. ಆಲ್ರೆಡಿ ತೊಳೆದಿಟ್ಟಿದ್ವಿ. ಏ ಯಾಕೆ, ಎಲ್ಲಿಗೆ? ಸಿಟ್ ಡೌನ್, ಸಿಟ್ ಡೌನ್. ಈಗ ನೋಡ್ಕೊಳ್ಳಿ, ಹೆಚ್ಚು ಕಮ್ಮಿ ಅದು ಖಾಲಿ ಆಗೋವರೆಗೂ. ಏ ಹುಳಿ ಇದೆಯಾ? ಸ್ವೀಟ್ ಇದೆಯಾ? ಹುಳಿ ಇದೆಯಾ?
ಅಮ್ಮ ಸ್ವೀಟ್ ಇದೆ.
ಸ್ವೀಟ್ ಇದೆಯಾ? ನಂಗೊಂದು ಬೈಟ್ ಕೊಡಲ್ವಾ?
ಅಮ್ಮ ಇಲ್ಲಿ ತಕೊಂತೀನಿ.
ಇಲ್ಲಿ ತಗೊಂಡು ತಿನ್ಬೇಕಾ?
ಅಮ್ಮ ತಗೊಳ್ಳಿ.
ತಗೊಳ್ಳಿ.
ನೋಡಿದ್ರಲ್ಲ, ಸೊ ಏನಂತಂದರೆ ನನ್ನ ಕೈಗೆ ಫೋನ್ ತೊಗೊಂಡ ತಕ್ಷಣ ನನ್ನ ಮಗ ಆಗಲೇ ಏನೋ ಸರ್ಪ್ರೈಸ್ ಅನ್ನೋ ಥರ ಕೈ ಕಣ್ಣು ಮುಚ್ಕೊಂಡು ನಿಂತಿರ್ತಾನೆ, ಕೂತಿರ್ತಾನೆ. ತುಂಬ ಎಕ್ಸೈಟ್ಮೆಂಟ್ ಇರ್ತಾನೆ ಅವನು. ಯಾ ಇದಂತಲ್ಲ, ಯಾವುದೇ ಹಣ್ಣುಗಳು ಕೊಟ್ಟರು ಅಷ್ಟೇ ಎಷ್ಟೇ ಖುಷಿಯಿಂದ ತಿಂತಾನೆ. ನಾನು ಲಾಸ್ಟ್ ವೀಡಿಯೋದಲ್ಲಿ ತೋರಿಸಿದ್ದೆ ನಿಮಗೆ ಮಾವಿನಕಾಯಿ ಉಪ್ಪಿನಕಾಯಿ ಮಾಡೋದು ಹೇಗೆ ಅಂತ. ಸೊ ಇದೇ ಮರದಲ್ಲಿ ಕಿತ್ಕೊಂಬಂದಿದ್ದು. ಒಂದು ಮರದಲ್ಲಿ ಮಾವಿನಕಾಯಿನ ಕಿತ್ಕೊಂಬಂದು ಉಪ್ಪಿನಕಾಯಿ ವೀಡಿಯೋ ಕೂಡ ಮಾಡಿ ಅಪ್ಲೋಡ್ ಮಾಡಿದ್ದೆ. ತುಂಬ ವ್ಯೂಸ್ ಬಂದಿದೆ. ಫಸ್ಟಿಗೆ thank you so much. ಏನಂತಂದರೆ ಇಲ್ಲಿ ಯಾವುದೇ ಔಷಧಿ ಹೊಡೆದಿಲ್ಲ, ಏನಿಲ್ಲ.
ಗಿಡದಲ್ಲಿ ಮರದಲ್ಲಿ ಹಾಗೆ ಬಿಟ್ಟಿದ್ವಿ. ಆಲ್ಮೋಸ್ಟ್ ಅದು ಸ್ವಲ್ಪ ಹಳದಿ ಕಲರ್ ಬಂದಿತ್ತು. ಅದನ್ನು ತಗೊಂಬಂದು ಮನೇಲಿ ಒಂದು ಬಾಕ್ಸ್ಗೆ ಹಾಕಿಟ್ಟಿದ್ವಿ ಅಷ್ಟೇ. ತುಂಬ ಚೆನ್ನಾಗಿ ಹಣ್ಣಾಗಿದೆ. ನಿಜವಾಗ್ಲೂ ಅವ್ನು ಹೇಳ್ದಂಗೆ ತುಂಬ ಸ್ವೀಟಾಗಿದೆ. ಸೊ ನಿಮಗೂ ಕೂಡ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ಕಮೆಂಟ್ಸ್ ಮಾಡಿ. ನಿಮ್ಮ ಲೈಕ್ ಬಂದು ನನಗಲ್ಲ, ನನ್ನ ವೀಡಿಯೋಗಲ್ಲ. ಸೊ ಈ ಸೀಸನಿನ ಮಾವಿನ ಹಣ್ಣಿಗಿರುತ್ತೆ. Thank you so much.